ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಸಿಂಪಲಾಗಿ ಟೇಸ್ಟಿಯಾಗಿ ರವೆ ಇಡ್ಲಿನ ಹೋಟೆಲಲ್ಲಿ ಹೇಗೆ ಮಾಡ್ತಾರೋ ಹಾಗೆ ಮನೆಯಲ್ಲಿ ಕೂಡ ಹೇಗೆ ಮಾಡೋದು, ಅದರಲ್ಲೂ ಗೂಡು ಗೂಡಾಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಈಸಿಯಾಗಿ ಮಾಡೋವಂಥ ರೆಸಿಪಿ ಇದು. ನೀವು ಒಂದ್ಸರಿ ಟ್ರೈ ಮಾಡಿ ಟೇಸ್ಟ್ ಮಾಡಿ, ಹಾಗೆ ಹೇಗಿದೆ ಅಂತ ಕೂಡ ಕಮೆಂಟ್ ಮಾಡಿ. ರವೆ ಇಡ್ಲಿಗೆ ಬೇಕಾಗಿರೋಂಥ ಸಾಮಗ್ರಿಗಳು: ರವೆ 1 kg, ಸಾಸಿವೆ, ಹಸಿಮೆಣ್ಸಿನ್ಕಾಯಿ, ಉದ್ದಿನಬೇಳೆ, ಕಡಲೆಬೇಳೆ, ಉಪ್ಪು, ಗೋಡಂಬಿ, ಎಣ್ಣೆ ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಸ್ವಲ್ಪ ಸಕ್ಕರೆ, ಅಡುಗೆ ಸೋಡಾ, ಹಾಗೆ ಕರಿಬೇವು, ಹಸಿ ಕರಿಬೇವು ತೊಗೋಬೇಕು. 1 ಲೀಟ್ರಷ್ಟು ಮೊಸರು ತೊಗೊಂಡಿದ್ದೀನಿ. 1 kgಯಷ್ಟು ನಾನು ಇಲ್ಲಿ ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ. ಮೀಡಿಯಮ್ ರವೆ ಅಂತ ಕೂಡ ಹೇಳ್ತಾರೆ. ಫಸ್ಟು ಒಂದು ಬಾಣಲಿನ ಬಿಸಿಗಿಟ್ಕೊಂಡಿದ್ದೀನಿ. ಬಾಣಲಿ ಬಿಸಿಯಾಗಿದೆ, ಎಣ್ಣೆ ಹಾಕೋತಾ ಇದ್ದೀನಿ. ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಎಲ್ಲನೂ ಫ್ರೈ ಮಾಡ್ಕೋಬೇಕು. ಎಣ್ಣೆ ಕಾದಿದೆ, ಸಾಸಿವೆ ಹಾಕೋತಾ ಇದ್ದೀನಿ. ಒಂದೆರಡು ಸ್ಪೂನಷ್ಟು ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಚಟಪಟ ಅಂತ ಸಿಡಿಬೇಕು. ಸಾಸಿವೆ ಸಿಡಿತಾ ಇದೆ. ಹಾಗೆ ಉದ್ದಿನಬೇಳೆ ಹಾಕೋತಾ ಇದ್ದೀನಿ. ಒಂದು 3 ಸ್ಪೂನಷ್ಟು ಉದ್ದಿನಬೇಳೆ. ನೀವು ರವೆ ಎಷ್ಟು ತೊಗೊಂಡಿರ್ತೀರೋ ಅದ್ರ ಮೇಲೆ ಉದ್ದಿನಬೇಳೆ, ಕಡಲೆಬೇಳೆನ ಹಾಕೋಬೇಕು. ಹಾಗೆ ಒಂದು 3 ಸ್ಪೂನಷ್ಟು ಕಡಲೆಬೇಳೆ ಹಾಕೋತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಸಾಧ್ಯವಾದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಒಳ್ಳೆಯದು. ಲೋ ಫ್ಲೇಮು ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸೀಕೊಂಡಂಗಾಗತ್ತೆ, ಟೇಸ್ಟ್ ಬರಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕೈ ಆಡಿಸ್ತಾ ಇರಬೇಕು. ಚೆನ್ನಾಗಾಗತ್ತೆ, ಒಳ್ಳೆ ನೀಟಾಗಿ ಫ್ರೈ ಆಗುತ್ತೆ. ಇದೇ ಸಮಯದಲ್ಲಿ ಇವಾಗ ಗೋಡಂಬಿ ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಇಡಿಯಷ್ಟು ಗೋಡಂಬಿ ತೊಗೊಂಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಗೋಡಂಬಿನ ಚೂರು ಮಾಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಗೋಡಂಬಿನ ಹಾಕೋಬೋದು. ಡೀಪ್ ಫ್ರೈ ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಡೀಪ್ ಫ್ರೈ ಏನು ಮಾಡೋದೇನು ಬೇಕಾಗಿಲ್ಲ. ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸಾಕು, ಆಗ್ತಾ ಬಂತು. ಇದೇ ಸಮಯದಲ್ಲಿ ನಾನು ಶುಂಠಿ ತೊಗೊಂಡಿದ್ದೀನಿ. ಶುಂಠಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಇಡಿಯಷ್ಟು ಶುಂಠಿನ ತೊಗೊಂಡ್ರೆ ಸಾಕು. ಶುಂಠಿ ಹಾಕೊಳ್ಳೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ, ಒಳ್ಳೆ ಘಮ ಕೂಡ ಇರುತ್ತೆ. ಎಲ್ಲನೂ ಕೂಡ ಒಂದಾದ್ರ ಮೇಲೆ ಒಂದು ಹಾಕೋಬೇಕು. ಮೇಯ್ನ್ ಇಲ್ಲಿ ಶುಂಠಿ ಫ್ಲೇವರೇ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹಸಿಮೆಣ್ಸಿನ್ಕಾಯಿ, ನಾನಿಲ್ಲಿ ಒಂದು 10 ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಖಾರ ನಿಮ್ಗೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಖಾರನ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಸಣ್ಣದಾಗಿ ಹೆಚ್ಚಾಕೋಬೇಕು.
ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದೇ ಸಮಯದಲ್ಲಿ ಇವಾಗ ಕರಿಬೇವು ಹಾಕೋತಾ ಇದ್ದೀನಿ. ಕರಿಬೇವು ಅಷ್ಟೇ, ಒಂದು ಇಡಿಯಷ್ಟು ಕರಿಬೇವು ತೊಗೊಂಡಿದ್ದೀನಿ. ಹಸಿ ಕರಿಬೇವು ಹಾಕೋಬೇಕು, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಫ್ಲೇವರ್ ಕೊಡುತ್ತೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಶುಂಠಿ ಮತ್ತು ಹಸಿ ಮೆಣಸಿನ್ಕಾಯಿ ಎಲ್ಲ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ತೀರಾ ಡೀಪ್ ಫ್ರೈ ಏನು ಮಾಡೋದೇನು ಬೇಕಾಗಿಲ್ಲ. ಘಮ ಬರಬೇಕು, ಶುಂಠಿದು ಘಮ ಬರಬೇಕು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಸಾಕು ಇಷ್ಟು ಫ್ರೈ ಮಾಡಿಕೊಂಡ್ರೆ. ಇವಾಗ ರವೆ ಹಾಕೋತಾ ಇದ್ದೀನಿ. ನಾನಿಲ್ಲಿ ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ, 1 kg ಅಷ್ಟು, ಅಂದರೆ 4 ಪಾವಷ್ಟು ಅಳೆದಿಟ್ಕೊಂಡಿದ್ದೀನಿ. 1 kg ಅಷ್ಟು ಕೂಡ ಒಟ್ಟಿಗೆ ಹಾಕೋತಾ ಇದ್ದೀನಿ. ನಾವಿಲ್ಲಿ ಉಪ್ಪಿಟ್ಟಿಗೆ ಹುರ್ದಂಗೆ ಏನು ಹುರಿಯೋದೇನು ಬೇಕಾಗಿಲ್ಲ, ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಈ ಮಸಾಲೆ ಪದಾರ್ಥಗಳೆಲ್ಲ ನೀಟಾಗಿ ರವೆಗೆ ಹೊಂದ್ಕೋಬೇಕು. ಅಲ್ಲಿ ತನಕ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು, ಕೈ ಬಿಡ್ದೇ ಹುರಿತಾ ಇರಬೇಕು. ಸ್ವಲ್ಪ ಲೇಟಾಗುತ್ತೆ, ಒಂದು 8ರಿಂದ 10 ನಿಮಿಷ ಹುರ್ಕೊಂಡ್ರೆ ಸಾಕು. ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋದೇನು ಬೇಕಾಗಿಲ್ಲ. ನಾವು ಉಪ್ಪಿಟ್ಟಿಗೆ ಹುರ್ಕೊಳ್ಳೋಂಗೇನು ಹುರ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ. ಸ್ವಲ್ಪ ಹಸಿ ವಾಸನೆ, ರವೆ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ತೀರಾ ಫ್ರೈ ಮಾಡ್ಕೋಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು 8ರಿಂದ 10 ನಿಮಿಷ ಹುರ್ಕೊಂಡ್ರೆ ಸಾಕು. ನೀಟಾಗಿ ಎಣ್ಣೆ ಆಗಲಿ ಈ ಒಗ್ಗರಣೆಯಲ್ಲಿರೋಂಥ ಸಾಮಗ್ರಿಗಳೆಲ್ಲ ರವೆಗೆ ಹೊಂದ್ಕೋಬೇಕು, ಆವಾಗ ಒಳ್ಳೆ ಟೇಸ್ಟ್ ಇರುತ್ತೆ. ಸೇಮ್ ನಾವು ಹೋಟೆಲಲ್ಲಿ ಯಾವ ರೀತಿ ರವೆ ಇಡ್ಲಿನ ತಿಂತೀವೋ ಅದೇ ಥರ ಟೇಸ್ಟ್ ಇರುತ್ತೆ. ನಿಧಾನಕ್ಕೆ ಮಾಡ್ಕೋಬೇಕು, ಪೇಷನ್ಸ್ ಇರಬೇಕು. ಉರಿದು ಜಾಸ್ತಿ ಮಾಡಿಕೊಂಡು ಫ್ರೈ ಮಾಡ್ಕೊಳಕ್ಕೆ ಹೋಗ್ಬಾರ್ದು ಯಾವುದನ್ನಾದ್ರೂ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡಷ್ಟು ಒಳ್ಳೆ ರುಚಿ ಸಿಗುತ್ತೆ. ಶುಂಠಿ ಘಮ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ. ಶುಂಠಿ ಹಾಕೋಬೇಕು, ಸಾಧ್ಯವಾದಷ್ಟು ಒಂದು ಇಡಿಯಷ್ಟು ಶುಂಠಿ ಹಾಕ್ಕೊಂಡಿದ್ದೀನಿ ನಾನು 1 kg ಅಷ್ಟಕ್ಕೆ. ನಿಮಗೆ ಅರ್ಧ kgಗೆ ಎಷ್ಟು ಬೇಕಾದನ್ನು ನೋಡಿ ಹಾಕೋಬೇಕು. ನಾನಿಲ್ಲಿ 1 kg ರವೆ ತೊಗೊಂಡಿದ್ದೀನಿ. ನಾವು ಕರೆಕ್ಟಾಗಿ ಮೇಯ್ನು ರವೆ ಇಡ್ಲಿ ಮಾಡ್ಬೇಕಾದ್ರೆ ಅಳತೆ ಪ್ರಮಾಣನ ಕರೆಕ್ಟಾಗಿ ಹಾಕೋಬೇಕು, ಆವಾಗಲೇ ಇಡ್ಲಿ ಚೆನ್ನಾಗಿ ಬರೋದಕ್ಕೆ ಸಾಧ್ಯ. ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ ಅಂತ ಟೇಸ್ಟ್ ಇರಲ್ಲ. ಹಾಗಾಗಿ ಅಳತೆ ಪ್ರಮಾಣದಲ್ಲಿ ಎಲ್ಲನೂ ಕೂಡ ನೀಟಾಗಿ ಹಾಕೋಬೇಕು. ಈ ರೀತಿ ರವೆನ ಎಲ್ಲನೂ ನೀಟಾಗಿ ಫ್ರೈ ಮಾಡಿ ಇಟ್ಕೊಂಡು ಸ್ಟೋರ್ ಮಾಡು ಕೂಡ ಇಟ್ಕೋಬೋದು. ಯಾವಾಗ ಬೇಕಾದರೂ ಕೂಡ ರವೆನೂ ಉಪಯೋಗಿಸ್ಕೊಂಡು ನಾವು ಇಡ್ಲಿ ಮಾಡ್ಕೋಬೋದು. ತಕ್ಷಣಕ್ಕೆ ಮಾಡಬೇಕು ಅಂತೇನಿಲ್ಲ. ಇದನ್ನು ನೀಟಾಗಿ ಎಲ್ಲ ರವೆನೆಲ್ಲ ಈ ಮಿಕ್ಸರ್ನ ನೀಟಾಗಿ ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾದರೂ ತಕ್ಷಣಕ್ಕೆ ಇಡ್ಲಿನ ಮಾಡ್ಕೋಬೋದು. ಸಾಕು, ಇವಾಗ 10 ನಿಮಿಷ ಆಗಿದೆ, 8ರಿಂದ 10 ನಿಮಿಷ ಆಗಿದೆ. ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ಇವಾಗ ಈ ಮಸಾಲೆ ಪದಾರ್ಥಗಳೆಲ್ಲ ಫುಲ್ಲು ರವೆ ಜೊತೆಗಿರೋಂಥ ಮಸಾಲೆಗಳೆಲ್ಲ ತಣ್ಣಗಾಗಬೇಕು. ರವೆ ಕೂಡ ಫುಲ್ಲು ತಣ್ಣಗಾಗಬೇಕು. ಒಂದು 10 ನಿಮಿಷ ತಣ್ಣಗಾಗೋದಕ್ಕೆ ಬಿಡಬೇಕು. ಸ್ಟವ್ ಆರಿಸ್ಕೊಂಡ್ಮೇಲೂ ಕೂಡ ಒಂದು ಸ್ವಲ್ಪ ಹಿಂಗೆ ತಿರುಗಿಸ್ಕೋಬೇಕು, ಯಾಕಂದರೆ ಟೆಂಪ್ರೇಚರ್ ಕೆಳಗಡೆ ಜಾಸ್ತಿ ಇರೋದ್ರಿಂದ ಮತ್ತೆ ರವೆ ಸೀದಂಗೆ ಆಗುತ್ತೆ. ಹಾಗಾಗಿ ಒಂದೆರಡು ಸೆಕೆಂಡ್ ಈ ರೀತಿ ಅನ್ಕೋಬೇಕು. ನೋಡಿ, ರವೆ ನೀಟಾಗಿ ತಣ್ಣಗಾಗಿದೆ. ಈ ರೀತಿ ತಣ್ಣಗೆ ಮಾಡ್ಕೋಬೇಕು. ಇವಾಗ ಒಂದೊಂದೇ ಐಟಮ್ಸ್ಗಳನ್ನ ಹಾಕೋತಾ ಇದ್ದೀನಿ. ಸಕ್ಕರೆ 1 ಸ್ಪೂನಷ್ಟು ಹಾಕೋತಾ ಇದ್ದೀನಿ.
ಸಕ್ಕರೆ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ, ಹಾಗಾಗಿ 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸೋಡಾ ಹಾಕೊಳ್ಳದೇ ಇದ್ದರೆ ರವೆ ಇಡ್ಲಿ ಚೆನ್ನಾಗಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾನಿಲ್ಲಿ 1 ಸ್ಪೂನಷ್ಟು, ಅಂದರೆ ಒಂದು 3/4 ಸ್ಪೂನಷ್ಟು ನಾನಿಲ್ಲಿ ಸೋಡಾನ ಉಪಯೋಗಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ನಾನಿಲ್ಲಿ 1 ಕಪ್ಪಷ್ಟು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ನೀವು ಎಷ್ಟು ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಜಾಸ್ತಿ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ ಇಲ್ಲಿ. ಇವಾಗ ಮೊಸರು ಹಾಕೋತಾ ಇದ್ದೀನಿ. 1 ಲೀಟ್ರಷ್ಟು ಮೊಸರು ತೊಗೊಂಡಿದ್ದೀನಿ. ಅರ್ಧ kg ರವೆಗೆ ಅರ್ಧ ಲೀಟ್ರ್ ಮೊಸರು ಹಾಕೋಬೇಕು. ಹಾಗೆ 1 kg ರವೆಗೆ ನಾನಿಲ್ಲಿ 1 ಲೀಟ್ರಷ್ಟು ಮೊಸರನ್ನ ಉಪಯೋಗಿಸ್ತಾ ಇದ್ದೀನಿ. ಇಷ್ಟನ್ನು ಹಾಕೋಬೇಕು. ಫಸ್ಟು ಮೊಸರು ಹಾಕ್ಕೊಂಡು ಸ್ವಲ್ಪ ಎಲ್ಲ ನೀಟಾಗಿ ಹೊಂದ್ಕೊಳ್ಳೋ ತನಕ ಬಿಡಬೇಕು. ಆಮೇಲೆ ಮತ್ತೆ ನೀರನ್ನ ಸೇರಿಸ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ನಾವಿಲ್ಲಿ ಮೊಸರನ್ನ ಎಷ್ಟು ಹಾಕೋತೀವಿ, ನೀರನ್ನ ಎಷ್ಟು ಹಾಕೋತೀವಿ ಅನ್ನೋದ್ರ ಮೇಲೆ ರವೆ ಇಡ್ಲಿ ಸ್ಮೂತಾಗಿ ತುಂಬ ಚೆನ್ನಾಗಿ ಬರುತ್ತೆ. ಅಳತೆ ಪ್ರಮಾಣದಲ್ಲಿ ಕರೆಕ್ಟಾಗಿ ಹಾಕೋಬೇಕು, ತುಂಬ ಚೆನ್ನಾಗಿರುತ್ತೆ. ನೋಡಿ, ನೀಟಾಗಿ ಹೊಂದ್ಕೋಬೇಕು ಈ ರೀತಿ. ಇದರಲ್ಲೇ ರವೆ ಹರಳುತ್ತೆ. ಅರ್ಧ kgಗೆ ಅರ್ಧ ಲೀಟ್ರ್ ಮೊಸರು ಬೇಕೇ ಬೇಕಾಗುತ್ತೆ. ರವೆ ಹರಡಿದಾಗ ಮತ್ತೆ ಗಟ್ಟಿಯಾಗುತ್ತೆ, ಹಾಗಾಗಿ ಮತ್ತೆ ನೀರನ್ನ ನೋಡಿ ಹಾಕೋಬೇಕು. ಒಂದು 10 ನಿಮಿಷ ರವೆ ನೀಟಾಗಿ ಸೆಟ್ ಆಗಬೇಕು ಮೊಸರಿಗೆ, ಅಲ್ಲಿ ತನಕ ಬಿಡಬೇಕು. ನೋಡಿ, ಮಿಕ್ಸ್ ಮಾಡ್ಕೊಂಡಾಗಿದೆ. ಇವಾಗ ಇದನ್ನು ಒಂದು 10 ನಿಮಿಷ ಅರಳೋದಕ್ಕೆ ಬಿಡಬೇಕು. ನೋಡಿ, 10 ನಿಮಿಷ ಆಗಿದೆ, ರವೆ ಕೂಡ ಹರಳಿದೆ. ಈ ರೀತಿ ಆಗೋ ತನಕನೂ ಬಿಡಬೇಕು. ಒಂದು 10 ನಿಮಿಷ ಬಿಟ್ಟರೆ ನೀಟಾಗಿ ಮೊಸರಿಗೆ ರವೆ ಸೆಟ್ ಆಗುತ್ತೆ. ಇವಾಗ ನೀರು ಹಾಕೋಬೇಕು. ನಾನು ಈ ಕಪ್ಪಲ್ಲಿ 4 ಲೋಟದಷ್ಟು ನೀರು ತೊಗೊಂಡಿದ್ದೆ. ಇವಾಗ ಇಲ್ಲಿ 1 ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಮೊಸರಿಗೆ ನೀರು ಹಾಕೋಬೇಕು, ಮೊಸರನ್ನ ವೇಸ್ಟ್ ಮಾಡೋದಕ್ಕೆ ಹೋಗಬಾರ್ದು. ನೀರನ್ನ ಜಾಸ್ತಿ ಕೂಡ ಹಾಕೊಳ್ಳೋಕೆ ಹೋಗ್ಬಾರ್ದು, ನೋಡಿ ಹಾಕೋಬೇಕು. ಮತ್ತೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಈ ಹದಕ್ಕಿರಬೇಕು. ನೋಡಿ, ಈ ರೀತಿ ಅಳತೆ ಪ್ರಮಾಣದಲ್ಲಿ ನೀರು ಹಾಕೋಬೇಕು.
ಇಷ್ಟ ಆಗಬೇಕು, ತುಂಬ ಚೆನ್ನಾಗಿರುತ್ತೆ. ಗೂಡು ಗೂಡು ಥರ ಬರುತ್ತೆ ಇಡ್ಲಿ. ಸಾಕು. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾಗಿದೆ. ಇಡ್ಲಿ ಪಾತ್ರೆಗೆ ನಾನು ಇವಾಗ ಇಡ್ಲಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇಡ್ಲಿ ಹಿಟ್ಟು ಯಾವ ರೀತಿ ಇರಬೇಕು ಅಂದರೆ ರವೆ ಇಡ್ಲಿ ಈ ರೀತಿ ಬೀಳಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ. ತೀರಾ ಗಟ್ಟಿನೂ ಆಗಬಾರ್ದು, ತೀರಾ ತೆಳುಗೂ ಆಗಬಾರ್ದು, ಇಡ್ಲಿ ಚೆನ್ನಾಗಾಗಲ್ಲ. ಇನ್ನು ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇಡ್ಲಿ ಪಾತ್ರೆ ಹಾಕೋತಾ ಇದ್ದೀನಿ. ನಾನಿಲ್ಲಿ ಇಡ್ಲಿ ತಟ್ಟೆಗೆ ಎಣ್ಣೆ ಸವರಿಟ್ಕೊಂಡಿದ್ದೀನಿ. ಫಸ್ಟೇ ಟೊಮೊಟೊ ಹಾಕೋತಾ ಇದ್ದೀನಿ. ನಿಮಗೆ ಯಾವುದು ತರಕಾರಿ ಇಷ್ಟ ಆಗುತ್ತೋ ಅದನ್ನು ಹಾಕೋಬೋದು. ಟೊಮೊಟೊ ಅಥವಾ ಕ್ಯಾರೆಟು, ಗೋಡಂಬಿ, ಹೀಗೆ ಗೋಡಂಬಿನ ತುರಿದು ಕೂಡ ಹಾಕೋಬೋದು. ನಾನಿಲ್ಲಿ ರೌಂಡ್ ಮಾಡಿ ಹಾಕೋತಾ ಇದ್ದೀನಿ. ಹಾಗೆ ಗೋಡಂಬಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ಎಲ್ಲದಕ್ಕೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಟೊಮೊಟೊ, ಕ್ಯಾರೆಟು, ಗೋಡಂಬಿ ಇಷ್ಟನ್ನು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪನ್ನ ಉದುರಿಸಿಟ್ಕೊಂಡಿದ್ದೀನಿ. ಒಂದೊಂದು ಸೌಟಷ್ಟು ಹಾಕೋಬೇಕು, ನೋಡಿ ಹಾಕೋಬೇಕು. ನೀವು ಅಡುಗೆ ಸೋಡಾ ಉಪಯೋಗಿಸ್ತಾ ಇದ್ದರೆ ಇಡ್ಲಿ ಚೆನ್ನಾಗಿ ಬರೋದೇ ಇಲ್ಲ, ಹಾಗಾಗಿ ಅಡುಗೆ ಸೋಡಾನ ಹಾಕ್ಕೊಳ್ಳೇಬೇಕು, ಕಂಪಲ್ಸರಿ ಅದು. ನೋಡಿ, ಈಗ ಎಲ್ಲ ತಟ್ಟೆಗಳಿಗೂ ಇದೇ ರೀತಿ ಹಾಕೋತಾ ಇದ್ದೀನಿ. ನಾನಿಲ್ಲಿ ಇಡ್ಲಿ ಪಾತ್ರೆನ ಫಸ್ಟೇ ಬಿಸಿಗಿಟ್ಕೊಂಡಿದ್ದೀನಿ. ಒಂದು ಚೊಂಬಷ್ಟು ನೀರು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಲೀಟ್ರಷ್ಟು ನೀರು ಹಾಕ್ಕೊಂಡ್ರೆ ಸಾಕು, ತೀರಾ ಕಮ್ಮಿನೂ ಹಾಕೋಬಾರ್ದು. ಒಂದೊಂದೇ ಇಡ್ಲಿ ತಟ್ಟೆನೇ ಇಟ್ಕೋಬೇಕು. ಇವಾಗ 12ರಿಂದ 15 ನಿಮಿಷ ಬೇಯಿಸ್ಕೋಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸ್ಕೋಬೇಕು. ಈಗ ಕಾಲು ಗಂಟೆ ಆಗಿದೆ, 15 ನಿಮಿಷ ಆಗಿದೆ. ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ಇವಾಗ ಪ್ಲೇಟ್ ಓಪನ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿದೆ ಅಂತ, ತುಂಬ ಚೆನ್ನಾಗಾಗಿದೆ. ನೋಡಿ ಹರಳ್ದಂಗಾಗಿದೆ. ಈ ರೀತಿ ಆಗಬೇಕು ಇಡ್ಲಿ, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಬೆಂದಿದೆಯೋ ಇಲ್ಲ ಅಂತ ಒಂದ್ಸರಿ ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಕಾಲು ಗಂಟೆ ಬೇಯಿಸ್ಕೊಂಡಿದ್ದೀನಿ, ಸಾಕು ಇಷ್ಟು ಬೇಯಿಸ್ಕೊಂಡ್ರೆ. ಒಂದ್ಸರಿ ಈ ರೀತಿ ಫೋರ್ಕಲ್ಲಿ ಒಳಗಡೆ ಹಾಕಿ ನೋಡಿ, ನೋಡಿ ನೀಟಾಗಿ ಬೆಂದಿದೆ, ತುಂಬ ಚೆನ್ನಾಗಾಗಿದೆ. ಬಿಸಿ ಬಿಸಿ ರವೆ ಇಡ್ಲಿ ರೆಡಿಯಾಗಿದೆ. ತುಂಬ ಬಿಸಿ ಇರುತ್ತೆ, ಹಾಗಾಗಿ ನಿಧಾನಕ್ಕೆ ನಿಧಾನಕ್ಕೆ ತೆಗೆದಿಟ್ಕೋಬೇಕು.
ಹಬೆ ಹೋಗ್ತಾ ಇದೆ, ಕೈಗೆ ಹಬೆ ಹೊಡೆಯುತ್ತೆ, ಹಾಗಾಗಿ ನೋಡಿ ಇಡ್ಲಿ ಪ್ಲೇಟ್ನ ಇಳಿಸ್ಕೋಬೇಕು. ಇವಾಗ ಬಿಸಿ ಬಿಸಿ ರವೆ ಇಡ್ಲಿ ರೆಡಿಯಾಗಿದೆ. ಇದನ್ನು ಸಾಗು ಜೊತೆಗೆ ಇಲ್ಲಾಂದರೆ ಕಾಯಿ ಚಟ್ನಿ ಎರಡರ ಜೊತೆಗೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನಾವು ಅಳತೆ ಪ್ರಮಾಣದಲ್ಲಿ ಕರೆಕ್ಟಾಗಿ ಎಲ್ಲ ಪದಾರ್ಥಗಳನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹೋಟ್ಲಿಗಿನ್ನ ತುಂಬ ಚೆನ್ನಾಗಿ ಮನೇಲೇ ಮಾಡ್ಕೋಬೋದು. ಸಿಂಪಲಾಗಿ, ಟೇಸ್ಟಿಯಾಗಿ, ಹೈಜಿನಿಕ್ಕಾಗಿ ಮನೇಲೇ ಕೂಡ ಮಾಡ್ಕೋಬೋದು. ಇವಾಗ ಇಡ್ಲಿನ ಸುಲ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ನೋಡಿ, ರವೆ ಇಡ್ಲಿ ರೆಡಿಯಾಗಿದೆ. ಬಿಸಿ ಬಿಸಿಯಾಗಿ ರವೆ ಇಡ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಒಂದ್ಸರಿ ಮಾಡ್ಕೊಳ್ಳಿ. ಯಾವಾಗಲೂ ನಾವು ಹೋಟೆಲಲ್ಲೇ ತಿಂತೀವಿ ರವೆ ಇಡ್ಲಿ, ಮನೇಲಿ ಸರಿಗೆ ಬರಲ್ಲ ಸರಿಗೆ ಬರಲ್ಲ ಅಂತ. ನಾವು ಹಾಕೋ ಪ್ರಮಾಣದಲ್ಲೇ ರವೆ ಇಡ್ಲಿ ನಾವು ಹೇಗೆ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಇದು ಡೆಕೋರೇಷನ್ಗಷ್ಟೇ. ಎಷ್ಟು ಚೆನ್ನಾಗಾಗಿದೆ ನೋಡಿ. ರವೆ ಇಡ್ಲಿ, ಗೂಡು ಗೂಡಾಗಿರೋ ರವೆ ಇಡ್ಲಿ ರೆಡಿಯಾಗಿದೆ. ಎಷ್ಟು ಗೂಡು ಗೂಡಾಗಿ ಬಂದಿದೆ ನೋಡಿ. ಹೋಟೆಲ್ಗಿನ್ನ ತುಂಬ ಚೆನ್ನಾಗಿ ಮನೇಲೂ ಕೂಡ ಬರುತ್ತೆ. ನೀವು ಮಾಡ್ಕೊಳ್ಳೋ ವಿಧಾನ ಅಷ್ಟೇ ಇರೋದು. ಹೋಟೆಲಲ್ಲಿ ಮಾಡೋ ಅಂಥ ರುಚಿನೇ ಮನೆಯಲ್ಲಿ ಕೂಡ ಸಾಫ್ಟಾಗಿ ರುಚಿಯಾಗಿ ಹೇಗೆ ರವೆ ಇಡ್ಲಿನ ಮಾಡ್ಕೋಬೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೀವು ಕೂಡ ಈ ರೀತಿ ಒಂದ್ಸರಿ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಹಾಗೆ ಹೇಗಿದೆ ಅಂತ ಕೂಡ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗಾಗಲಿ ದೊಡ್ಡವ್ರಿಗಾಗಲಿ ತುಂಬ ಇಷ್ಟ ಆಗುತ್ತೆ. ಇದನ್ನು ಲಂಚ್ ಬಾಕ್ಸ್ಗೆ, ಟಿಫನ್ ಬಾಕ್ಸ್ಗಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಹಾಗೆ ಹೇಗಿದೆ ಅಂತ ಕೂಡ ಕಮೆಂಟ್ ಮಾಡ್ತಾ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.